Audio Jungle.
Hassan ತಾಲೂಕಿನ ಶಾಂತಿಗ್ರಾಮ ಹೋಬಳಿ ದೇವಿಹಳ್ಳಿಯಲ್ಲಿ ಏಪ್ರಿಲ್ ಹನ್ನೊಂದರಿಂದ ಹನ್ನೆರಡರವರೆಗೂ ಎರಡು ದಿನಗಳ ಕಾಲ ಶ್ರೀ ದ್ಯಾವಮ್ಮ, ಶ್ರೀ ಅಂದಾಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ದೊಡ್ಡಯ್ಯ, ಶ್ರೀ ಚಿಕ್ಕಯ್ಯ, ಶ್ರೀ ಹರಿಕಥಮ್ಮ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಗಳ ಕಾಲ ಶ್ರೀ ದ್ಯಾವಮ್ಮ, ಶ್ರೀ ಅಂದಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ದೊಡ್ಡಯ್ಯ, ಶ್ರೀ ಚಿಕ್ಕಯ್ಯ, ಶ್ರೀ ಹರಿಕಥಮ್ಮ ಜಾತ್ರಾ ಮಹೋತ್ಸವ ಏರ್ಪಡಿಸಲಾಗಿದೆ. ಏಪ್ರಿಲ್ ಹನ್ನೊಂದರ ಶುಕ್ರವಾರದಂದು ಸಂಜೆ ತೇರಿಗೆ ಕಳಸ ಹಾಕುವ ಕಾರ್ಯಕ್ರಮ, ರಾತ್ರಿ ಎಂಟು ಗಂಟೆಗೆ ಶಿರವ ಉಮೇಶ್ ಅವರಿಂದ ಜನಪದ ಗೀತೆ, ರಾತ್ರಿ ಹತ್ತಕ್ಕೆ ಕೋಲಾಟ ಕಾರ್ಯಕ್ರಮ. ಇದಾದ ನಂತರ ಬಾಯಿಬೀಗ ಮತ್ತು ಶ್ರೀ ದ್ಯಾವಮ್ಮರವರ ಉತ್ಸವ ಮತ್ತು ಊರು ಮೆರವಣಿಗೆ ಇರುತ್ತದೆ. ಬೆಳಗಿನ ಜಾವ ಮೂರಕ್ಕೆ ಶ್ರೀ ದ್ಯಾವಮ್ಮನವರ ರಥೋತ್ಸವ, ನಂತರ ಕೆಂಡೋತ್ಸವ ಹಾಗೂ ಶ್ರೀ ದ್ಯಾವಮ್ಮರವರ ಉಯ್ಯಾಲೆ ಉತ್ಸವ ಜರುಗಲಿದೆ ಎಂದರು. ಏಪ್ರಿಲ್ ಹನ್ನೆರಡರ ಶನಿವಾರದಂದು ಸಂಜೆ ಏಳು ಮೂವತ್ತಕ್ಕೆ ರಸಮಂಜರಿ ಕಾರ್ಯಕ್ರಮ ಇದ್ದು, ಶ್ರೀ ದೇವಿಹಳ್ಳಿ, ಚಿಕ್ಕೇನಹಳ್ಳಿ, ಮೊಸಳೆ ಹೊಸಳ್ಳಿ, ಹೊಸಕೊಪ್ಪಲು, ತವರದೇವರ ಕೊಪ್ಪಲು ಗ್ರಾಮಸ್ಥರು ಹಾಗೂ ಶ್ರೀ ದ್ಯಾವಮ್ಮ ಭಕ್ತಾದಿಗಳು, ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಕೋರಿದರು.
ಹಾಂ, ಸಂಜೆ ಬರಪ್ಪ. ದೇವ್ರು ಮಾತಾಡಿದ್ರೆ ಮಾತಾಡಿ.
ಇವತ್ತು ಸಂಜೆ ಬರಲ್ಲ. ಹಾಂ ಹಾಂ ನಾಳೆ, ಇವತ್ತು ಮಧ್ಯರಾತ್ರಿ ಮತ್ತು ನಾಳೆಯಿಂದ ದೇವರೋತ್ಸವ, ಕೆಂಪುಕೊಂಡೋತ್ಸವ.
ನಾಳೆ ಇದೆ ಸರ್. ಐಡಿಯಾ ಇದೆ ಮಾಡಿಸ್ರಿ. ವರ್ಕ್ ಕೊಡ್ತೀವಿ ಸರ್.
ಇದು
ಹೌದು ಸರ್. ಅಲ್ಲ, ನಾಳೆ ಸಂಜೆ ಮೇಲೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ನಮ್ದು. ಸಂಜೆ ಆರು ಗಂಟೆ ಮೇಲೆ ದೇವ್ರ ಸೇವೆ ಸ್ಟಾರ್ಟ್ ಆಗುತ್ತೆ.
ಸರ್, ಒಂದು ಫೋಟೋ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ಮೋಹನ್ ಕುಮಾರ್, ಮಂಜುನಾಥ್, ಪ್ರಶಾಂತ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.